ದೀಪಾವಳಿ ಮತ್ತು ಶುಭ ಕಾರ್ಯಗಳ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ ಏಕೆಂದರೆ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ದೀಪಾವಳಿಗೆ ಅತಿ ಕಡಿಮೆ ದರದಲ್ಲಿ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು ವಿವಿಧ ವೆರೈಟಿಗಳ ಸಾರಿಗಳು ಗಾರ್ಮೆಂಟ್ಸ್ಗಳ ಮಾರಾಟ ಇದ್ದಾರೆ ಮತ್ತೆ ಈಗ ತಡ ಇದೆ ರೀತಿ ಕುರಿ ಬಟ್ಟೆ ಖರೀದಿಸಿ ಭಾರೀ ಗಿಫ್ಟ್ ತಗಿರೀ ಶಾಪ್ ಫಾರ್ ದೀಪಾವಳಿಗೆ ಮಾತ್ರ ಪ್ರತಿದಿನ ಮೂರೇ ದಿನ ಮುದ್ದ ಆಗಕ್ಕೆ ಕೊಂತು ತರದಾದು ಸುರಸ್ದಕ ಸರ್ಕಾರ ಯಾಕೋ ಬಿಟು ಬಿಟಿ ಕನದೇ ಪದೇ ಪದೇ ಯಾರ್ನೇ ಕೇಳ್ತಾರಲ್ಲ ಮಾಧ್ಯಮದವರು ಮಾಧ್ಯಮದವರು ಏನು ಮಾಡ್ತಾ ತರೆ ನಿಶ್ಯ ಅವರ ಜೊತೆ ಮೀಟಿಂಗ್ ಕಳಿಸಿದ್ದೇವೆ ಡಿ ಸಿ ಅವ್ರು ಮಾತಾಡ್ತಾ ಇದ್ದಾರೆ ಡಿ ಸಿ ಅವ್ರ ಜೊತೆ ಮೀಟಿಂಗ್ ಕಟ್ಟಿಸಿ ಡಿ ಸಿ ಬಾ ಡಿ ಸಿ ಅವ್ರು ಏನು ಮಾಡವ್ರಿ ನೀವು ಹೇಳಿದ್ರೆ ಹೋಗಿದ್ರೆ ಹೋಗ್ತಾನು ಬಾಳಂದು ಮಾಡ್ತಾರೆ ಇಷ್ಟೇ ಹೇಳಿ ಬರ್ಬೇಕಂತ ಹೇಳ್ತೀವಿ ಅಷ್ಟೇ ಹೇಳೋ ಮಾತ್ರ ಹೊಳೆ ಆಫೀಸ್ಗೆ ಹೋಗ್ಬಿಡ್ತಾರೆ ಏನಾರು ನೋಡ ಒಂದು ಹತ್ತು ರೂಪಾಯಿ ಹೆಚ್ಚು ಕಡಿಮೆ ಆಗುತ್ತೆ ವ್ಯಾಲ ಮೂರು ಸಾವಿರ ಐದ್ನೂರು ಹತ್ತು ಮಾಡ್ಕೊಂಡು ಬಾರೋ ಅಂದ್ರೆ ಅಂಡ್ರಲ್ಲ ಏನೋ ಪ್ರೀತಿಂದ ಮೂರು ಸಾವಿರ ಕೇಳತ್ತಾರೆ ಇನ್ನೊಂದು ಹತ್ತು ರೂಪಾಯಿ ಹೆಚ್ಚು ಮಾಡ್ಕೊಂಡು ಬಂದ್ಬೇಡ ನಾವು ಅದು ಅನ್ಬೇಕಲ್ಲ ಅದನ್ನ ಅಂದ್ರೆ ಅವ್ನು ಡಿ ಸಿ ಮಾತಾಡ್ತಾನು ಇವರು ಡಿ ಸಿ ಎಸ್ ಹೇಳ್ತಾರೆ ಆದರೆ ಡಿ ಸಿ ಹಾಕಿತ್ತು ಇಷ್ಟೇ ಮಾತಾಡಬೇಕು ಹಿಂಗೆ ಬರಬೇಕು ಗೊತ್ತಿದ್ವಿ ಆದ್ರೆ ಬಿಡ್ರಿ ನಮಗೆ ಯಾರು ಬೇಡ ನಮಗೆ ಒಂದೇ ಉದಾಹರಣೆ ಯಾರು ನಾ ಯಾಕೆ ನಾವು ಮಾತಾಡೋದು ಅಂದ್ರೆ ನಮಗೆ ಬೇಕಾದವ್ರು ಒಬ್ಬರ ಸಿದ್ದರಾಮಯ್ಯ ಸಾಹೇಬ್ರ ಮಂತ್ರಿ ಫ್ಯಾಕ್ಟ್ರಿ ಹಿಡ್ಕೊಂಡು ಯಾವುದೇ ಉದ್ಯಮ ಇಟ್ಕೊಂಡು ರಿಯಲ್ ಎಸ್ಟೇಟ್ ಇಟ್ಕೊಂಡು ನೀರಾವ್ ಹಿಡ್ಕೊಂಡು ಮೂವತ್ತಾರು ಡಿಕ್ ಖಾತೆಗಳಿಗೆ ಮಾಲೀಕ ಯಾರಪ್ಪ ಅಂದರೆ ಸೇಮ್ ಇವರು ಖಾತೆ ಹಂಚಿಕಿದ್ರೆ ಅಷ್ಟೇ ಆ ಆ ಮಂತ್ರಿ ಈ ಮಂತ್ರಿ ಈಗ ಸಕ್ಕರೆ ಮಂತ್ರಿ ಅದಪ್ಪಾ ಅಂತಂದ್ರು ಕ್ಯಾಬಿನೆಟ್ದಾಗ ಅದಕ್ಕೊಂದು ಮಾತ್ರ ಬೌಡಿ ಇರ್ತೈತಿ ಆ ಬೌಡಿ ಯಾರು ಸಿಎಂ ಸಿ ಆಕೈತಿ ಸಿಎಂ ಸಹ ಆದಾಗ ಇವಾಗ ಸಕ್ರೆ ಮಂತ್ರಿ ಘೋಷಣೆ ಮಾಡ್ತೈತಿ ಅದೇ ಮೇಲೆ ತೋಷಣೆ ಮಾಡೋಕ್ಕೂ ಪಾವತ್ರಿ ಸಂವಿಧಾನ ಹಂಗೈತಿ ಅದಕ್ಕಾಗ ಈಗ ಶಾಸಕಾಂಗ ನ್ಯಾಯಾಂಗ ಕಾರ್ಯಾಂಗ ಏನು ಅದಾವಲ್ಲ ಇವು ನ್ಯಾಯಾಂಗ ಒಂದು ಐತಿ ನಮ್ದು ಶಾಸಕಾಂಗ ಕಾರ್ಯಾಂಗ ಏನು ಮಾಡುವ ಅವು ಏನು ಮಾಡತ್ತ ಗೊತ್ತಾಗೋದಕ್ಕ ಅದಕ್ಕೆ ಸಂವಿಧಾನವನ್ನು ಪುಸ್ತಕ ತೆಗೆದು ಓದ್ರಿ ಊದಿ ಕೆಸ ನ್ಯಾಯಾಂಗ ಎಲ್ಲಿ ನಡೆದೈತೆ ಅನ್ನೋದು ನೋಡ್ರಿ ಶಾಸಕಾಂಗ ಕಾರ್ಯಾಂಗ ಮಾಡಿ ಕೇಸಿಂದ ಮೂರ್ ಸಾವಿರದ ಐದುನೂರ ಹತ್ತು ರೂಪಾಯಿ ಘೋಷಣೆ ಮಾಡ್ರಿ ಮತ್ತೆ ಹೆಚ್ಚಿಗೆ ನೀವು ಮತ್ತೆ ದೊಡ್ಡ ಶ್ರೇಷ್ಠ ಈ ರೈತ ಕುಲದ ಒಬ್ಬ ನಾಯಕರ ಕಿರಿ ಸಿದ್ದರಾಮಯ್ಯ ಸಾಹೇಬ್ರೆ ಯಾಕಂದ್ರೆ ನಾವು ಬರೇ ಇವ್ರನ್ನ ಬೇಕತ್ತಕೋ ಅವೇನೋ ನನ್ನ ಬಗ್ಗೆ ಯಾರು ಮಾತ್ರ ನಾನಾ ಮಾಲಕುತಾನ ಹೌದ್ರ ಮತ್ತೆ ನಾವು ತಲೆಗೋದ್ಕು ನಮ್ಮ ನಮಗೆ ಹೆಚ್ಚಿದ್ದೆ ಮೇನ್ ನಮ್ಮ ಮಾಲಕ ಜೊತೆ ಮಾತಾಡಿದ್ವಿ ಅಂದ್ರ ಆರ್ಡರ್ ಮಾಡ್ಬೇಕು ಯಾಕಂದ್ರೆ ಆರ್ಡ್ರ್ ಮಾಡ್ಯಾನ ಇತಿಹಾಸದಾಗ ಹಿಂದಕ್ಕೆ ಒಮ್ಮೆ ಎರಡು ಸಾವಿರ ಹದಿನಾಲ್ಕನೇ ಇಷ್ಟವಾಗಿ ಇತಿಹಾಸ ಆರ್ಡ್ರ್ ಮಾಡ್ಯ ಅಂತ ನಾಲ್ಕನೂ ಒಮ್ಮೆ ಹಚ್ಚು ಮಾಡ್ಯಾರ ಬಿಟ್ಟು ಅರವಾಯಿ ಅನ್ನೋ ತಿಳ್ಕೊಂಡಿರೋಮ್ಮೆ ಹೋರಾಟದಾಗ ಅವಾಗ ತಕ್ಷಣ ಆರ್ಡ್ರ್ ಮಾಡೋರು ಆ ಒಂದು ಹೋರಾಟ ಹಾಗೂ ಚಾಲೂ ಆಗೈತಿ ಐದು ಎಕರೆ ಘಟನೆ ನಡೆದವ ಜಿಲ್ಲೆಯಿಂದ ಬೇರೆ ಬೇರೆ ಈ ಉತ್ತರ ಕರ್ನಾಟಕದಾಗ ಹಳ್ಳಿಯಿಂದ ಹಿಡಿದು ಜಿಲ್ಲೆವರೆಗೆ ಹೋರಾಟ ಚಾಲ ಎಲ್ಲ ಸಂಘಟನೆಯವರು ರೈತರು ಕೂಲಿ ಕಾರ್ಮಿಕರು ಎಲ್ಲರೂ ಮತ್ತು ವರ್ಷಗಳ ಹೆಸರು ಬೇಡ ಎಲ್ಲರೂ ಏನ ಸಮಾಜ ಅದಲ್ಲ ವಕೀಲರು ಹಿಡ್ಕೊಂಡು ಎಲ್ಲರೂ ಗಂಟೆ ಬಿದ್ದರು ಯಾಕೆ ಹಿಂಗೆ ಒಕ್ಕಟ್ಟೆಯಾರಂದ್ರೆ ಅವ್ರಿಗೆ ಗೊತ್ತಾಗೈತಿ ರೀ ರೈತನ್ನ ಮ್ಯಾಲೆಲ್ಲರೂ ಬಿಡ್ತಾರ್ರಿ ಡಾಕ್ಟರ್ ಇರ್ಬೋದು ವಕೀಲರು ಇರ್ಬೋದು ನೌಕರಷ್ಟು ಮನವಿ ಇರ್ಬೋದು ಡಿಪಾರ್ಟ್ಮೆಂಟ್ದವ್ರು ಇರ್ಬೋದು ಹಾಲಿನ್ ಡಿಸ್ನವ್ ಇರ್ಬೋದು ಪ್ರತಿಯೊಂದು ಕುಲರಿ ಹೇಳಕ್ಕೆ ಹೆಸರು ನನಗೆ ಅಷ್ಟು ಮಂದಿ ಬಗ್ಗೆ ಅಂತ ಕೂಲಿ ಅವ್ರಿಗೆ ಪ್ರೀತಿ ಬಂದ ನಾವು ನಿಮ್ಮ ಜೊತೆ ಅದು ಆಗುವ ಬಲನದ ಮತ್ತೆ ಅದಕ್ಕಾಗಿ ಇದನ್ನ ಅರ್ಥ ಮಾಡ್ಬೇಕ್ರೆ ಮಾನ್ಯ ಮಂತ್ರಿಗಳೇ ಪದೇ ಪದೇ ನಾವು ಅವಾಶ್ಸ ಮಾತಾಡೋದು ಯಾಕಂದ್ರ ನಾವು ವಿದ್ಯಾವಂತರದು ನೀವೇನಾರ ಕರ್ನಾಟಕ ರಾಜ್ಯದ ರೈತ ಕುಲದ ಮೇಲೆ ಪ್ರೀತಿ ವಿಶ್ವಾಸ ಇತ್ತಂದ್ರ ನೀನೊಬ್ಬ ರೈತ ನಾಯಕನಾಗಿ ಮಂತ್ರಿ ಆಗಿದ್ದೀಪ ಅಂತಂದ್ರ ನಿನಗ ನಾನು ಈ ಒಂದು ಮಾಧ್ಯಮದ ಮುಖಾಂತರ ಪದೇ ಪದೇ ಹೇಳಕ್ ಇಷ್ಟಪಡ್ತೀನೋ ನೀನು ಈ ರಾಜಕೀಯ ಇನ್ನು ಮುಂದೆ ನಿವೃತ್ತಿ ಹಾಕಿ ಅಂತ ನೀವೇ ಹೇಳಿದಿರಿ ಈ ಒಂದು ಇತಿಹಾಸ ಮಾಡಿದಂದ್ರ ನಿನ್ನ ಜೀವನ ಪರ್ಯಂತ ಹಿಂಗೆ ಹೋರಾಡ್ದಾಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳ್ತಾನೆ ಮಾಡ್ಯಾರತ ಬಂಗಾರಪ್ಪ ಇವತ್ತು ಲೈಟ್ ಬಿಲ್ ಸೂಟ್ ಮಾಡ್ಯಾನ ಇವತ್ತು ಮೂವತ್ತು ವರ್ಷದಿಂದ ನಾವು ರಾಜ್ಯದಾಗ ಲೈಟ್ ಬಿಲ್ ತುಂಬುದಿಲ್ಲ ಅವ್ನ ಹೆಸರು ಯಾಕೆ ಹೇಳ್ತಂದ್ರೆ ಮಾಡ್ಯ ನೀನು ಇಸಲಾ ಐದು ಹೇಳುದು ಹತ್ತು ರೂಪಾಯಿ ಹೆಚ್ಚು ಘೋಷಣೆ ಮಾಡ ನಮ್ಮ ಜೀವ ನಿನ್ನ ಹೆಸರು ಹೇಳ್ತು ನಿನ್ನ ಜಯಕಾರ ಹಾಕ್ತು ಇಲ್ಲಪ್ಪ ಅಂತ ಧಿಕ್ಕರ್ ಹಾಕ್ತಾ ತೀವ್ರ ಪೊಲೀಸ್ ಇಲಾಖೆಗೆ ನಮ್ಗೆ ಕುಸ್ತಿ ಚಾಲು ಆಗೈತಿ ಅವರು ಅಲ್ಲಿ ಹೋಗ್ ಇಲ್ಲಿ ಹೋಗಾರ ಪಾಪ ಅವ್ರ ಡ್ಯೂಟಿ ಅವ್ರು ಮಾಡತ್ತಾರು ನಮ್ಮ ಹೋರಾಟ ನಾವು ಮಾಡ್ತು ಒಂದೇ ನಮ್ದು ನಿರ್ಧಾರ ಮಾಡು ಇಲ್ಲವೇ ಮಡಿ ಜೈಲಿಗೆ ಹೋಗೋದಿಲ್ಲ ಏನಾದರೂ ಇನ್ನು ರಸ್ತೆ ಮಾಡಿ ಹಳ್ಳಿ ಹಳ್ಳಿ ಕರೆ ಕೊಟ್ಟ ದನ ಕರ ಸಗಣಿ ಎಲ್ಲ ಹೆಣ್ಮಕ್ಳು ತಂದ ರಸ್ತೆ ಮೇಲೆ ಮಾಡಿ ಅವ್ರು ಹೋರಾಟ ಮಾಡೋಟಾಗ ಏನಾರ ಸರ್ಕಾರ ಲಾ ಆರ್ಡ್ರ್ ಮಾಡಿತಪ್ಪ ಲಾ ಆರ್ಡ್ರ್ ಮಾಡಿತಂದ್ರೆ ಫಸ್ಟ್ ಎದಿಗೆ ನಾ ಗುಂಡ್ ನಾನು ಎಲ್ಲಾ ಬಯಸ್ತೀವಿ ಮಾಧ್ಯಮ ಮುಖಾಂತರ ಬಿಲ್ ನಮಗೆ ಕೊಡಲೇ ಬೇಕಾದ ಜಾತಿ ಗಣೇಶ್ ಹಿಗರ ಕರ್ನಾಟಕ ರಾಜ್ಯ ರೈತ ಸಂಘದ ಅಸೋಸಿಯೇಷನ್ ರಾಜ್ಯಾಧ್ಯಕ್ಷ